ಮೈಕ್ರೋ ಫೈನಾನ್ಸ್ ಕಾಟ ತಾಳಲಾರದೆ ವ್ಯಕ್ತಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಬೆಟ್ಟದಪುರ ಗ್ರಾಮದ ಬಸವೇಶ್ವರ ಕಾಲೋನಿಯಲ್ಲಿ ನಡೆದಿದೆ. ಹೌದು, ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಬಸವೇಶ್ವರ ಕಾಲೋನಿಯ ನಿವಾಸಿ ಸುಬ್ರಹ್ಮಣ್ಯ ನಾಗರಾಜ್ ಎಂಬುವವರು ಮೈಕ್ರೋ ಫೈನಾನ್ಸ್ ಹಾವಳಿಯ ಕಾಟ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಮೈಕ್ರೋ ಫೈನಾನ್ಸ್ನ ಸಿಬ್ಬಂದಿಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮಾನಹಾನಿ ಮಾಡಿದ್ದಾರೆ ಎಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇನ್ನು ಇದರ ಬಗ್ಗೆ ತಕ್ಷಣ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ತಪ್ಪಿಸಲು ಸೂಕ್ತ ಕ್ರಮ ವಹಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇನ್ನು ಗ್ರಾಮೀಣ ಭಾಗದಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದ್ದು, ಇದಕ್ಕೆಲ್ಲ ಸರ್ಕಾರ ಕಡಿವಾಣ ಹಾಕಬೇಕು ಎಂದು ಮನವಿ ಮಾಡಲಾಗಿದೆ.
ಸೇನೆ ವತಿಯಿಂದ ಇವತ್ತು ಈ ದಿನ ಈ ಮೈಕ್ರೋ ಫೈನಾನ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ರ ಮನೆ ಬಾಗಿಲುಗಳಿಗೆ ಹೋಗಿ ದಿನನಿತ್ಯ ಟಾರ್ಚರ್ ಮಾಡಿ ಈ ಇಂಥ ಸಾವುಗಳಿಗೆ ನೇರ ಕಾರಣ ಆಯ್ತವ್ರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಸ್ಥಳೀಯವಾಗಿ ಈಗ ಬರಲೇಬೇಕು ಅಂದ್ಬಿಟ್ಟು ದಂಡಾಧಿಕಾರಿಗಳ ಮುಖಾಂತರ ಇಲ್ಲಿಗೆ ಬರಬೇಕು ಅಂದ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಟನೆಯಿಂದ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಸೂಕ್ತವಾದ ಪರಿಹಾರನೂ ಈ ವ್ಯಕ್ತಿಗೆ ಇವತ್ತು ಮನೆಯಲ್ಲಿ ಇದ್ದಂಥ ಒಬ್ಬ ಏಕೈಕ ಒಬ್ಬನೇ ಅಲ್ವಣ, ಒಂದೇ ಸಿಂಗಲ್ ವ್ಯಕ್ತಿ ಮನೆಯ ಜೀವನವನ್ನು ಸಾಕೊಂಡು ಹೋಗ್ತಾ ಇದ್ದ. ಅವನಿಗೆ ಸಾಲದ ಬಾಧೆ ಜಾಸ್ತಿಯಾಗಿ ಮನೆ ಹತ್ರ ಬಂದು ಭಯಂಕರ ಟಾರ್ಚರ್ ಕೊಡ್ತಾ ಇರೋದಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವ್ರು ಏನವ್ರೆ ಇವತ್ತು ಬಂದು ಆ ಹುಡುಗನಿಗೆ ಪರಿಹಾರ ಕೊಟ್ಟು ಈ ಮೈಕ್ರೋ ಫೈನಾನ್ಸ್ ವಿರುದ್ಧ ಏನು 17 ಮೈಕ್ರೋ ಫೈನಾನ್ಸ್ ಅವರು ಸಾಲ ಕೊಟ್ಟವ್ರೆ ಅಂದರೆ ಯಾವ ಲೆಕ್ಕಾಚಾರದಲ್ಲಿ ಕೊಟ್ಟರು? ಜನಗಳಿಗೆ ಸಾಯಿಸ್ಲಿಕ್ಕೆ ಈ ಥರ ಮಾಡ್ತಾ ಇರೋದು ಇವರು ಮೈಕ್ರೋ ಫೈನಾನ್ಸ್ ಅವರು. ಮೈಕ್ರೋ ಫೈನಾನ್ಸ್ ಅವರು ಈ ಥರ ಇಲ್ಲಿ ನೋಡಿ, ಇಲ್ಲಿ 17 ಜನ ಕೊಟ್ಟವ್ರೆ, ಒಂದು ಮನೆಗೆ 17 ಜನ ಸಾಲ ಕೊಟ್ಟವ್ರೆ ಅಂದರೆ ಎಲ್ಲಿಗೆ ಹೋಗ್ಬೇಕು ಅವರು? ಯಾವ ಲೆಕ್ಕಾಚಾರದಲ್ಲಿ ಕೊಟ್ಟರು ಇವರು? ಒಂದೊಂದು ಆಧಾರ್ ಕಾರ್ಡ್ ತಗೊಂಡು ಇವರು ಮೈಕ್ರೋ ಫೈನಾನ್ಸ್ ಅವರು ಈ ಥರ ಸಾಲ ಕೊಡ್ತಾವ್ರೆ ಅಂದರೆ ಜನಗಳಿಗೆ ಸಾಯಿಸ್ಲಿಕ್ಕೆ ಈ ಥರ ಮಾಡ್ತಾವ್ರ. ಹಾಗಾಗಿ ಈಗ ಪ್ರತಿಭಟನೆ, ಉಗ್ರವಾದ ಪ್ರತಿಭಟನೆ ನಮ್ಮ ರೈತ ಸಂಘಟನೆಯಿಂದ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ತಿಳಿಸ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇದಕ್ಕೆ ಸೂಕ್ತವಾದ ನ್ಯಾಯವನ್ನು ಕೊಡಬೇಕು ಅಂದ್ಬಿಟ್ಟು ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಇಲ್ಲಿ ನೋಡಿ, ಮನೆ ಪಕ್ಕದಲ್ಲಿ ಇವತ್ತು ಏನ್ ಸಾವಾಗಿದೆ, ಅದೇ ಮನೆ ಪಕ್ಕದಲ್ಲಿ ಇವತ್ತು ಇಲ್ಲಿ ಮನೆಯನ್ನು ಸೀಸ್ ಮಾಡಿದ್ದಾರೆ. ಆ ಬೈಕೆ ಅವ್ನು ಸೂಸೈಡ್ ಮಾಡ್ಕೊಂಡಿರೋದು ಇವತ್ತು. ಅವ್ರ ಮನೆ ಹತ್ರ ಏಕಾಏಕಿ ಏಕಾಏಕಿ ಹೋಗಿ ಅವ್ರಿಗೆ ದಿನನಿತ್ಯ ಟಾರ್ಚರ್ ಕೊಡ್ತಾ ಇರುವಂತ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಭಯಂಕರ ಅಕ್ರಮ ದಂಧೆ ಮಾಡಿಸ್ತಾ ಇರೋದು ಮೈಕ್ರೋ ಫೈನಾನ್ಸ್ಗಳು. ಇನ್ನು ಮುಂದಕ್ಕೆ ಇದೇ ತರ ಏನಾದ್ರು ಯಾರಾದ್ರೂ ಬಂದು ಮನೆಗಳ ಹತ್ರ ಏಕವಚನದಲ್ಲಿ ಮಾತಾಡೋದಾಗ್ಲಿ, ಜನಗಳಿಗೆ ಟಾರ್ಚರ್ ಕೊಡೋದಾಗ್ಲಿ, ಯಾರೇ ಒಂದು ಸಣ್ಣ ಸುಳುವು ಕೊಟ್ಟರು ನಾವಂತೂ ರೈತ ಸಂಘಟನೆ ಅಂದ್ರೆ ಅವ್ರಿಗೆ ಹಿಡಿದು ಕಟ್ಟಾಕ್ಬಿಟ್ಟು ಮುಂದಿನ ಕಾರ್ಯಕ್ರಮ ನಾವು ಭಾಗವಹಿಸ್ತೀವಿ ಅಂದ್ಬಿಟ್ಟು ನಿಮಗೆ ಎಚ್ಚರಿಸ್ತಾ, ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ನಮ್ಮ ಪಿರಿಯಾಪಟ್ಟಣ ತಾಲೂಕಲ್ಲ, ಮೈಸೂರು ಜಿಲ್ಲೆ ಒಳಗಡೆ ಎಚ್ಚೆತ್ಕೋಬೇಕು.
ಈ ತರ ಗೋಡೆ ಬರವಣಿಗೆ ಎಲ್ಲ ಬರೆದು ಬಿಟ್ಟು ಸೀಸ್ ಮಾಡ್ಬಿಟ್ಟು ಹೋಗ್ತಾರೆ ಅಂದ್ರೆ ಏಕಾಏಕಿ ಎಲ್ಲಿಗೆ ಹೋಗ್ಬೇಕು ಜನಗಳು? ಏನ್ ನೋಟಿಸ್ ಕೊಟ್ಟಿದಾರಾ, ಏನ್ ಕೊಟ್ಟಿದಾರ ತಗೊಬರ ಕೇಳಿ ಅವ್ರಿಗೆ, ಫೈನಾನ್ಸ್ನವ್ರಿಗೆ. ಇನ್ ಮುಂದೆ ಇದೇ ತರ ಏನಾದ್ರು ಆದ್ರೆ ಇದಕ್ಕೆ ಆದಷ್ಟು ಸೂಕ್ತವಾದ ಪರಿಹಾರ ಇವರು ತಕ್ಷಣ ನೀಡಬೇಕು ಸಾವು ಆಗಿರೋಂಥ ವ್ಯಕ್ತಿಗೆ. ಇವತ್ತು ಫೈನಾನ್ಸ್ ಅವರು ಏನಿದ್ದಾರೆ ಎಲ್ಲ ಇವತ್ತು ಬರಬೇಕು. ಇವತ್ತು ದಂಡಾಧಿಕಾರಿಗಳಿಗೆ ಫೋನ್ ಮಾಡಿದೀವಿ, ಈಗ ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೂ ಈಗ ಫೋನ್ ಮಾಡ್ತಾ ಇದೀವಿ. ಈಗ ಮಾಡ್ಬಿಟ್ಟು ಅದೇನಾದ್ರೆ ಮುಂದಿನ ಕಾರ್ಯಕ್ರಮ ಉಗ್ರವಾದ ಹೋರಾಟ.
ಮಾಡಿದ್ಯಾ?
ಈಗ ಅದನ್ನ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿಗೆ ಬಂದ್ಬಿಟ್ಟು ಪರಿಹಾರ ನೀಡೋ ಗಂಟ್ಲು ಆ ವ್ಯಕ್ತಿ ಹೆಣವನ್ನು ಇವತ್ತು ಯಾವುದೇ ಕಾರಣಕ್ಕೂ ಹೊರಗಡೆ ತೆಗೆಯಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಬಂದು ಆ ವ್ಯಕ್ತಿಗೆ ನ್ಯಾಯ ಕೊಟ್ಟಂತ ಸಂದರ್ಭದಲ್ಲಿ ಮಾತ್ರ ಆ ಹೆಣ ಬೇರೆ ಕಡೆಗೆ ಈಗ ಸಾಗಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರು ಕುಮಾರ್ ಮಾತಾಡ್ತಿರೋದು. ಇವತ್ತೊಂದು ದಿವಸ ಇವತ್ತು ಬೆಟ್ಟದಪುರ ಬಸವೇಶ್ವರ ಕಾಲೋನಿ ಏನಾಗಿದೆ ಅಂತಂದರೆ, ಏಕಾಏಕಿ ಒಂದು ಕೋರ್ಟಿಂದ ನೋಟಿಸ್ ಕಳಿಸಿಲ್ಲ, ಇಲ್ಲ ಅಥವಾ ಮನೆಗೆ ಅಕ್ಕಪಕ್ಕದವ್ರಿಗೆ ಬಂದು ತಿಳಿಸಿಲ್ಲ. ಇವತ್ತು ರೂಲ್ಸ್ ಇರೋದು 2ರಿಂದ 3 ಸರಿ ನೋಟಿಸ್ ಕಳಿಸ್ಬೇಕು ಅವ್ರಿಗೆ. 2ರಿಂದ 3 ಸರಿ ನೋಟಿಸ್ ಕಳಿಸ್ಬೇಕು. ಬಂದು ಅನಂತರ ಇವರು ನಂತರ ಬಂದು ಸೀಜ್ ಮಾಡಬೇಕು. ಏಕಾಏಕಿ ಏನು ಮಾಡ್ದೇ ಈ ಥರ ಏನು ಅವ್ರಿಗೆ ತಿಳಿಸ್ತಾನೆ ಬಂದು ಹಿಂಗೆ ಸೀಜ್ ಮಾಡೋರಲ್ಲ. ಇವತ್ತು ಇವ್ರು ಸೀಜ್ ಮಾಡೋಲ್ಲ ಅಂತ, ಇವ್ರ ಮನೆಯನ್ನ ಸೀಜ್ ಮಾಡೋಲ್ಲ ಅಂತ ಮರ್ಯಾದೆಗೋಸ್ಕರ ಹೆದರ್ಕೊಂಡು ಪಕ್ಕದಲ್ಲಿ ಒಂದು ಸಾವಾಗಿದೆ. ಅವರು ಏಕೆ ಹಂಗೆ ಮಾಡ್ಕೊಂಡಿರ್ಬಾರ್ದು, ಯಾಕೆ ಹಂಗೆ ಮಾಡ್ಕೊಂಡಿರ್ಬಾರ್ದು ಹೇಳಿ? ಇವತ್ತು ಇವ್ರ ಮನೆ ಪರಿಸ್ಥಿತಿ ನೋಡ್ಬಿಟ್ಟು ಅಲ್ಲಿ ಅವ್ರು ಹೆದರ್ಕೊಂಡು ಅದು ಬಯಕೆ ನಾಳೆ ದಿವಸ ನಮ್ಮನೇನು ಸೀಜ್ ಮಾಡಿದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಏನಾಗ್ಬೋದು ಅಂದ್ಬಿಟ್ಟು ಅವರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು. ಅದ್ರ ಪ್ರಕಾರ ಇವರು ಬಂದು ಕೂಡಲೇ ಇದನ್ನು ತೆರವುಗೊಳಿಸಿ ಅವ್ರ ಬೀಗ ತೆಗೆದು ಅವ್ರನ್ನ ಕರ್ಕೊಂಡು ಮನೆ ಸೇರಿಸಿಲ್ಲ ಅಂತಂದರೆ ಪ್ರತಿ ಎಷ್ಟು 32 ಜಿಲ್ಲೆ 32 ಜಿಲ್ಲೆ ನಮ್ಮ ಕರ್ನಾಟಕ ರೈತ ಸಂಘ ಎಲ್ಲ ಪ್ರತಿಯೊಬ್ಬರು ಬಂದು ಉಗ್ರವಾದ ಹೋರಾಟ ಮಾಡಬೇಕಾಯ್ತದೆ. ಇದೇ ಎಚ್ಚರಿಕೆ ಮಾಡ್ತಾ ಇದೆ ಇವರಿಗೆ. ಫೈನಾನ್ಸ್ ಭಾರಿ ಅತಿಯಾಗಿ ಹೋಗಿದೆ. ಇವ್ರು ಏನಾದ್ರು ಬಂದು ಇದನ್ನ ತೆರವುಗೊಳಿಸಿ ಅವ್ರನ್ನ ಎಲ್ಲರೂ ಕರ್ಕೊಂಡ್ಬಂದು ಮನೆಗೆ ಸೇರಿಸಿಲ್ಲ ಅಂತಂದ್ರೆ, ನಾವು ಇವ್ರಿಗೆ 24 ಗಂಟೆ ಟೈಮ್ ಕೊಟ್ಟಿದ್ದೀವಿ. ಬಂದು ಸೇರಿಸಿಲ್ಲ ಅಂದ್ರೆ ನಾವು ಈ ರಾಜ್ಯ ಅಂತ ಇಡೀ ರೈತರ ಸಂಘ ಎಲ್ಲ ಏನದೆ ಕರ್ಕೊಂಬಂದು ಉಗ್ರ ಹೋರಾಟ ಮಾಡಿ ಫೈನಾನ್ಸಲ್ಲಿ ಎಲ್ಲ ಮುತ್ತಿಗೆ ಹಾಕಿ ಸರ್ಕಾರಕ್ಕೆ ನಾವು ಇದನ್ನ ತಿಳಿಸ್ಕೊಡ್ಬೇಕಾಯ್ತದೆ. ಮಾನಷ್ಟ ಮಗದ ಮೆಕ್ಕೆ ಸಾಕಿ ನಾವೇ ಅವ್ರಿಗೆ ಉಗ್ರವಾದ ಹೋರಾಟ ಮಾಡಿ ತೋರಿಸ್ಕೊಡ್ಬೇಕಾಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
SCL ನೀವು ಮನೆ ಸೀಜ್ ಮಾಡಿದಿರಲ್ಲಪ್ಪ, ನೀವು ಕೋರ್ಟಲ್ಲಿಂದ ಏನು ನೋಟಿಸ್ ಹಾಕಿದ್ರೆ ನೀವು ಇವ್ರಿಗೆ ಎಷ್ಟು ನೋಟಿಸ್ ಹಾಕ್ಬೇಕು? ನೀವು 3 ಸಲ 4 ಸಲ ನೋಟಿಸ್ ಮಾಡಿ ಆಮೇಲೆ ಸೀಜ್ ಮಾಡಬೇಕು. ಏಕಾಏಕಿ ಬಂದು ನೀವು ಮನೆ ಸೀಜ್ ಮಾಡ್ತಿರಲ್ಲ, ಏನು ನಿಮ್ಮದು ವ್ಯವಹಾರ ಇದೆಲ್ಲ ಏನು ಅಂತ ಗೊತ್ತಾಯ್ತಿಲ್ಲ. ಇವತ್ತು ಸರ್ಕಾರ ಮಾಡ್ತಾ, ಸರ್ಕಾರ ನಡೆಸ್ತಾ ಇದ್ರಲ್ಲಪ್ಪ ಪುಣ್ಯಾತ್ಮರೇ, ನೀವು ಈ ಥರ ಎಲ್ಲ ವಿಚಾರ ನೋಡ್ದೇ ನೀವು ಏನು ಕಣ್ಮುಚ್ಕೊಂಡು ಕೂತಿದ್ದೀರಾ? ಇವತ್ತು ಇಲ್ಲಿ ಪಕ್ಕದಲ್ಲೇ ಒಂದು ಸಾವಾಗಿದೆ, ಇವ್ರು ಮನೆ ಬಿಟ್ಟು ಹೋಗೋರೆ ಪಾಪ ಮರ್ಯಾದೆ ಕಳ್ಕೊಂಡು, ಅವರು ಎಲ್ಲಾರ ಹೋಗಿ ಹೊರಗಡೆ ಸತ್ರೆ ನೀವು ಸರ್ಕಾರದವರು ಇವ್ರಿಗೆ ಹೊಣೆಗಾರ ಬೇಕಾಯ್ತದೆ. ಕೂಡಲೇ ಬಂದು ವಾಸ್ತು SCFC ಎಲ್ಲರೂ ಕೂಡಲೇ ಬಂದು ಮನೆ ಓಪನ್ ಮಾಡಿ ಇದು ಮಾಡಬೇಕು. ಮಾಡಿಲ್ಲ ಅಂದರೆ ಇಡೀ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಆಮೇಲೆ ನಿಮ್ಮ ಸಂಘ ಸಂಸ್ಥೆಗಳನ್ನು ಬಂದ್ ಮಾಡ್ತೀವಿ. ಇದು ಎಚ್ಚರಿಕೆ ವಹಿಸ್ತಾ ಇದ್ದೀನಿ.
ದುಡ್ಡು ಇಷ್ಟು ಜನಕ್ಕೆಲ್ಲ ಕೊಟ್ಟು ಈ ಥರ ಮನೆಯೆಲ್ಲ ಹಾಳು ಮಾಡಿ ಮಕ್ಕಳು ಮರಿಯೆಲ್ಲ ದಿಕ್ಕಾಪಾಲ ಮಾಡಾಗ ಆ ದುಡ್ಡು ಎಲ್ಲಿಂದ ಬಂತು? ಗೌರ್ಮೆಂಟ್ ಅಲ್ಲಿಂದ ಎಲ್ಲಿಂದ ಬಂತು ಆ ದುಡ್ಡು? ಎಲ್ಲಿಂದ ಅವರೇ ಪ್ರಿಂಟ್ ಮಾಡಿದ ಇಲ್ಲ ಅವ್ರನ್ನೇ ರದ್ದು ಮಾಡಾಕಿ ಬರಬಾರ್ದು ನಮ್ಮೂರಿಗೆ, ಸಂಘ ಕೊಡಬಾರ್ದು ಅವರು. ಇಲ್ಲ ಆ ಮಕ್ಕಳು ನೋಡಿದ್ರೆ ಹೊಟ್ಟೆ ಇರ್ತದೆ ಪಾಪ. ಅಷ್ಟಿಷ್ಟು ಮಕ್ಕಳು ಕಳ್ಕೊಂಡು ಅವಳು ಏನು ಮಾಡಬೇಕು? ಸಂಘ ಗೊತ್ತು, ಹೌದು ನಮಗೆ ಕಷ್ಟ ಇರ್ತದೆ, ನಾವು ಸಾಲ ಕೇಳ್ತೀವಿ. ಆದಷ್ಟು ಪರಿಹಾರ ಸ್ವಲ್ಪ ಬಡ್ಡಿ ಕಡಿಮೆ ಮಾಡಿಕೊಡ್ಬೇಕು. ಬಂದು ಮನೆ ಬಾಗ್ಲಲ್ಲಿ ಕೂತ್ಕೊಬಿಟ್ರೆ ಈ ಥರ ಪರಿಸ್ಥಿತಿ ಮಾಡಕ್ಕ ಕೊಡಕ್ಕೆ ಕೂಡ್ದು ಇಲ್ಲ ಸಂಘನ. ಯಾವ ಊರಲ್ಲೂ ಸಂಘ ಬಂದ್ ಮಾಡಬೇಕು ರೈತ ಇವರು.
ಜೋರಾಗಿ ಹೇಳಿ. ನನ್ನ ಮಗ
ನನ್ನ ಮಗ ಸುಬ್ರಹ್ಮಣ್ಯ ಅಂತ ಫೈನಾನ್ಸ್ ಸಾಲ ಮಾಡಿಕೊಂಡು
ಸಾಲ ಬಾಧೆ
ಸಾಲ ಬಾಧೆ ತಡಿ ಮನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ.
ಇವತ್ತು ಆತ್ಮ ಸಾಲದವರೆಲ್ಲ ಮನೆಯಲ್ಲಿ ಸಾಲದವರೆಲ್ಲ ಬಂದು
ಸಾಲದವರೆಲ್ಲ ಬಂದು ಮನೇಲಿ ಹಿಂಸೆ ಕೊಡ್ತಾಯಿದ್ರು.
ಮಕ್ಳಿಗೆ ಓದೋ ಅಭ್ಯಾಸಕ್ಕೆಲ್ಲ ಅವರೇ ಕಾರಣ ಆಗಬೇಕು.
ಸಾಲಕ್ಕೆ ಎದುರ್ಕೊಂಡು ಅವ್ರ ಮರ್ಯಾದೆಗಂಜಿ ಪ್ರಾಣ
ಸಾಲಕ್ಕೆ ಹೆದರ್ಕೊಂಡು ಮರ್ಯಾದೆಗಂಜಿ ಪ್ರಾಣ ಕಳ್ಕೊಂಡಿದ್ದಾನೆ.
ನಮಗೆ ಸೂಕ್ತವಾದ ನ್ಯಾಯ ದೊರಕಿಸ್ಬೇಕು ಸಂಬಂಧಪಟ್ಟ ಅಧಿಕಾರಿಗಳು ಅಂತ ಹೇಳ್ರಿ.
ನಮ್ಗೆ ಸೂಕ್ತವಾದ ನ್ಯಾಯ ದೊರಕಿಸ್ಕೊಡ್ಬೇಕು ನೀವು.
ಮಕ್ಕಳ ಪರಿಸ್ಥಿತಿ ಏನಾಗಬೇಡ, ಸಣ್ಣ ಸಣ್ಣ ಮಕ್ಕಳು.